ಅವನು ಆರಾಧ್ಯ ದೈವ ಅಂತ ಪೂಜಿಸೋನ್ಗೇನೆ ಈ ಥರ ಮರ್ಡ್ರ್ ಮಾಡಿಬಿಟ್ರೆ ದರ್ಶನ್ ಫ್ಯಾನ್ ಏನು ಹೇಳ್ಬೇಕು ಇದಕ್ಕೆ? ಇದಕ್ಕೇನು ಹೇಳ್ಬೇಕು? ತಪ್ಪು.
ಅದು ಹೇಳೋಕ್ಕಾಗಲ್ಲ. ಪರ್ಸ್ನಲ್ ಯಾವತ್ತಿದ್ರು ಪರ್ಸ್ನಲ್ ಪರ್ಸ್ನಲ್ಲೇ. ಜೈ ಡಿ ಬಾಸ್.
ಅಭಿಮಾನ ಇರಬೇಕು, ಅಂಧ ಅಭಿಮಾನ ಇರಬಾರ್ದು, ಅಷ್ಟೇನೆ ಹೇಳೋದು. ಅಭಿಮಾನ ಇರಬೇಕು, ಅಂಧ ಅಭಿಮಾನ ಇರಬಾರ್ದು, ಅಷ್ಟೇನೆ ಹೇಳೋದು. ಅವೇನು ಮಾಡೋಕ್ಕಾಗಲ್ಲ, ಅವೆಲ್ಲ ದುರಂಕಾರದ ಪರಮಾವಧಿ.
ಈಗ ಅದೇ ದರ್ಶನ್ ಸತ್ತಿದ್ರೆ ಅವ್ರ ತಾಯಿಗೆ ಎಷ್ಟು ನೋವು ಆಗ್ತಾಯಿತ್ತು, ಸರಿನಾ? ಇಲ್ಲ ಅವ್ರ ಮಗ ಸತ್ತಿದ್ರೆ ಅವ್ನಿಗೆ ಎಷ್ಟು ನೋವು ಆಗ್ತಾಯಿತ್ತು, ತಪ್ಪಲ್ವಾ ಅದು? ಇದು ನೂರಕ್ಕೆ ನೂರು ಅಪರಾಧ ಮೇಡಮ್ ಮಾಡಿರೋದು, ಶಿಕ್ಷೆ ಆಗಬೇಕು. ಅವ್ನು ಯಾವ ಸೆಲೆಬ್ರಿಟಿ ಆಗಲಿ, ಅವ್ರು ಎಂಥ ಈ ಕೋಟಿಗಟ್ಟಲೆ ಇರಲಿ, ಅವ್ರ ಒಟ್ಟಿನಲ್ಲಿ ಅವ್ರ ಶಿಕ್ಷೆ ಮಾತ್ರ 100% ಆಗಬೇಕು.
ಆದ್ರೆ ಅಭಿಮಾನಿಗಳು ಪರವಾಗಿನೇ ಜೈಕಾರ ಕೂಗ್ತಾ ಇದ್ದಾರೆ.
ಅದು ಅವ್ರ ಮನೆಗಳಲ್ಲಾಗಿದ್ರೆ ಯಾರು ಕೂಗ್ತಿರ್ಲಿಲ್ಲ, ಇದು ಬೇರೆ ಮನೆ ಆಗಿರೋದು ಅದಕ್ಕೆ ಕೂಗ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಇವಂದು ಯಾಕೆ ನೋಡ್ಬೇಕಂತ ಅಸಹ್ಯ ಅನಿಸ್ತಾ ಇದೆ ಈಗ. ಅಭಿಮಾನಿಗಳು ಇರ್ಬೋದು ಸೆಕೆಂಡ್ರಿ, ಅದು ಅಸಹ್ಯ ಅನ್ಸುತ್ತಲ್ವ? ಇವಾಗ ನೀವೇ ನಾವೇ ಆಗಲಿ ಯಾರೇ ಆಗಲಿ ನೋಡ್ಬೇಕಾ, ದರ್ಶನ್ ಬಂತಪ್ಪ ನೋಡೋಣ ಅನ್ನೋತಾ ಇದ್ವಿ. ಈಗ ನೋಡೋಕ್ಕೆ ಮನಸ್ಸು ಬೇಜಾರು. ಒಬ್ಬರು ಮರ್ಡರ್ ಮಾಡ್ಬಿಟ್ರೆ ಎಂತ ಮೇಡಮ್, ಜೀವ ಬರುತ್ತಾ
ಸರ್, ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಮೇಡಮ್? ಯಾರೇ ಸೆಲೆಬ್ರಿಟಿ ಆಗಲಿ ಅವ್ರು ಮಾಡಿದ್ದು ಘೋರ ಅಪರಾಧ. ಒಂದು ಕರೆದ್ಬಿಟ್ಟು ಬೇಕಾದ್ರೆ ಮಾತಾಡಿ ಒಂದು ವಾರ್ನಿಂಗ್ ಮಾಡ್ಬೋದು. ಮತ್ತು ಸ್ಟೇಷನ್ಗೆ ಅವ್ರಿಗೆ ಅವ್ರ ಇರೋ ಇನ್ಫ್ಲುಯೆನ್ಸ್ಗೆ ಒಂದು ಸ್ಟೇಷನ್ಗೆ ಒಂದು ಮಾತು ಹೇಳಿದ್ರು ಅವ್ರು ಸರಿ ಮಾಡ್ತಾಯಿದ್ರು. ಕರ್ಕೊಂಬಂದು ಮರ್ಡ್ರ್ ಮಾಡೋಷ್ಟು ಇದೆ ಮೇಡಮ್. ಆ ಒಂದು ಹೆಣ್ಣಿಗೋಸ್ಕರ, ಅವಳು ಒಂದು ಹೆಣ್ಣಿದೆಯಲ್ಲ ಮಗುಗೆ, ಆಗ ಪಾಪ ಅವ್ನ ಹೊಟ್ಟೆಲಿ ಒಂದು ಮಗು ಇದೆ, ಅಂಥವ್ರಿಗೆ ಹೋಗಿ ಈ ಥರ ಮಾಡಿದ್ರೆ ಅವ್ರ ಮನೆ ಮಕ್ಕಳು ಮಾಡಿದ್ರೆ ಸುಮ್ಮನೆ ಇರ್ತಾರ? ಇಲ್ಲಿ ಇವ್ರು ಇಷ್ಟು ಪವರ್ ಇದೆ, ಅವ್ನ ಪವರ್ ಇದ್ದೀರಾ ಅಕಸ್ಮಾತ್ ಎಷ್ಟು ತೊಂದರೆ ಅಲ್ವಾ? ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ? ಪ್ರತಿಯೊಬ್ಬರು ಯಾರು ಎತ್ತೆ ತಾಯಿಗೆ ಮಗ ಸತ್ತರೆ ಎಂಥವ್ರಿಗೂ ಇರುತ್ತೆ. ಈಗ ಅದೇ ದರ್ಶನ್ ಸತ್ತಿದ್ರೆ ಅವ್ರ ತಾಯಿಗೆ ಎಷ್ಟು ನೋವು ಆಗ್ತಾಯಿತ್ತು, ಸರಿನಾ? ಇಲ್ಲ ಅವ್ರ ಮಗ ಸತ್ತಿದ್ರೆ ಅವ್ನಿಗೆ ಎಷ್ಟು ನೋವು ಆಗ್ತಾಯಿತ್ತು, ತಪ್ಪಲ್ವಾ ಅದು? ಇದು ನೂರಕ್ಕೆ ನೂರು ಅಪರಾಧ ಮೇಡಮ್ ಮಾಡಿರೋದು, ಶಿಕ್ಷೆ ಆಗಬೇಕು. ಅವ್ನು ಯಾವ ಸೆಲೆಬ್ರಿಟಿ ಆಗಲಿ, ಅವ್ರು ಎಂಥ ಈ ಕೋಟಿಗಟ್ಟಲೆ ಇರಲಿ, ಅವ್ರ ಒಟ್ಟಿನಲ್ಲಿ ಅವ್ರ ಶಿಕ್ಷೆ ಮಾತ್ರ 100% ಆಗಬೇಕು. ಯಾಕಂದರೆ ಯಾರೇ ಆಗಲಿ, ನಾವು ಮಾನವತೆ, ನಾವು ಫ್ಯಾನೇ ಇರ್ಬೋದು, ದರ್ಶನ್ಗೆ ನಾವು ಅಭಿಮಾನಿನೇ ಇರ್ಬೋದು, ನಾವು ಕನ್ನಡ ಇಂಡಸ್ಟ್ರಿನ ಬೆಳೀಲಿ ಅಂತ ನಾವು ಹಿಡ್ದ ಒಬ್ಬ ಬೆಳೀತಾ ಇದ್ದ ನಮ್ಗೆ ಖುಷಿ ಇತ್ತು. ಈ ಥರ ಮಾಡಿ ಬೆಳೆದ್ರೆ ಪ್ರಯೋಜನ ಏನು ಮೇಡಮ್? ಎಷ್ಟಿದ್ರು ಏನು ಪ್ರಯೋಜನ? ಎಷ್ಟು ಅವ್ರು ಎಷ್ಟೇ ಉನ್ನತವಾಗಿ ಹೋದ್ರು ಏನು ಪ್ರಯೋಜನ ಹೇಳಿ? ಒಳ್ಳೇದು ಮಾಡಿದ್ರೆ ಅವ್ರನ್ನ ಜೈ ಅನ್ನೋಣ, ಕೆಟ್ಟದ ಮೇಲೆ ಯಾಕೆ ಜೈ ಅನ್ಬೇಕು ಅವ್ರಿಗೆ?
ಇವಾಗ ದರ್ಶನ್ ಅವರ ಅಭಿಮಾನಿಗಳೆಲ್ಲ ಪ್ರತಿಭಟನೆ ಮಾಡೋದು, ನಮ್ಮ ಬಾಸ್ ತಪ್ಪೇ ಮಾಡಿಲ್ಲ ಅಂತ ವರ್ತನೆ ಮಾಡ್ತಿದ್ದಾರೆ, ಇದೆಷ್ಟು ಸರಿ ಅಂತ?
ಅಲ್ಲಲ್ಲ, ಒಂದು ನಿಮಿಷ, ತಪ್ಪು ಮಾಡಿಲ್ಲ ಅಂತ ಪೊಲೀಸವ್ರು ಹೇಳ್ಬೇಕು. ಇವ್ರು ಹೆಂಗೆ ಹೇಳ್ತಾರೆ? ಇವ್ರು ನೋಡಿದಾರಾ? ಒಲಿ ಕೊಲೆ ಮಾಡುವಾಗ ದರ್ಶನ್ ಫ್ಯಾನ್ ಹೇಳ್ಬೋದು, ಹಣ ಬಾಸ್ ಮಾಡಬೇಡಿ, ಅವ್ರಿಗೆ ವಾರ್ನಿಂಗ್ ಮಾಡಿ ಕಳಿಸಿ ಅಂತ.
ಅವ್ನ್ ರಾಘವೇಂದ್ರನೇ ಮಾಡ್ಬೋದಾಗಿತ್ತು.
ಅಲ್ಲ, ಅವರೇ ಇವಾಗ ರಾಘವೇಂದ್ರ ಲೀಡ್ರು, ಅವರೇ ಮಾಡ್ಬೋದು. ಅಲ್ಲೇ ನಮ್ಮ ಬಿಡಪ್ಪ, ನಮ್ಮ ಬಾಸ್ಗೆ ಯಾಕೆ ಮಾತಾಡಿದೆ, ಒಂದೇ ವಾರ್ನಿಂಗ್ ಮಾಡಿ, ಇಲ್ಲ ಒಂದು ಎರಡು ಏಟು ಹೊಡೆದ್ಬಿಟ್ಟು ಹೋಗಪ್ಪ ಮಾಡಬೇಡ ಅಂತ ಹೇಳಿದ್ರೆ ಆಗ್ತಾಯಿತ್ತು. ಏನು ದೊಡ್ಡ ವಿಷಯನೂ ಇರಲಿಲ್ಲ. ಹಂಗಾರೆ ಎಲ್ಲ ಪೋಸ್ಟ್ ಮಾಡೋಂಗೆ ಎಲ್ಲರಿಗೂ ಪೋಸ್ಟ್ ಮಾಡ್ತಾಯಿದ್ರೆ ಪ್ರಪಂಚದಲ್ಲಿ ಎಷ್ಟು ಮರ್ಡ್ರ್ ಆಗ್ತಾಯಿತ್ತು, ದಿವಸ ಸಾಯ್ಬೇಕಾಯಿತು, ದಿವಸ ಪೊಲೀಸವ್ರ ಕೆಲಸ ಕೈ ತುಂಬ ಕೆಲಸ ಸಿಕ್ಬಿಟ್ಟಿರೋದು. ಈ ಆ ಟೈಮ್ ಈ ಥರ ಮಾಡಬಾರ್ದಿತ್ತು, ಮಾಡಿದ್ದಾರೆ. ಅಪರಾಧ ಅಪರಾಧನೇ, ಯಾರೇ ಆಗಲಿ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಯಾರೇ ಆಗಲಿ, ನಾವು ಅವ್ರ ದರ್ಶನ ಅಭಿಮಾನಿ ಆದ್ರೂ ಚಿಂತೆ ಇಲ್ಲ, ಒಟ್ಟಿನಲ್ಲಿ ಮಾಡಬಾರ್ದು. ಅದು ಆ ಕೆಲಸ ಯಾಕೆ ಮಾಡಬೇಕು?
ಒಳ್ಳೇದು ಇದಲ್ವಾ? ಒಳ್ಳೇದು ಮಾಡಿದ್ರೆ ಜೈ ಅನ್ನೋಣ, ಕೆಟ್ಟದ್ದು ಮಾಡೋಂಥ ಜೈ ಅನ್ನೋದು ಯಾಕೆ ಅನ್ಬೇಕು? ಯಾರು ಅಭಿಮಾನಿ ಆಗಲಿ, ಯಾರು ಇವಾಗ ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಮೇಯರ್ ನಟರು ಇದ್ದರು ಅಂಥವ್ರು ಯಾವತ್ತಾರು ಒಂದು ದಿವಸ ಈ ಥರ ಬಂದಿದ್ದಾರೆ ಆಚೆ ಅವರು ಒಂದು ಇದಾಗಲಿ ಅವ್ರ ಫ್ಯಾಮಿಲಿ ಅಲ್ಲ, ಏನೋ ಮಾಡ್ಕೊಳ್ಳಿ, ಅವರ ತಾಕತ್ತಿದ ಮಾಡಲಿ, ತೊಂದರೆ ಇಲ್ಲ.
ರಾಜ್ಕುಮಾರ್ ಫ್ಯಾಮಿಲಿಗೆ ಸವಾಲ್ ಮಾಡೋದು.
ಈ ಥರ ಎಲ್ಲ ಮಾಡಬಾರ್ದು, ನನ್ಗೆ ಗೊತ್ತಿರೋ ಥರ ಮಾಡಬಾರ್ದಿತ್ತು, ಮಾಡಿಬಿಟ್ಟಿದ್ದಾರೆ, ಶಿಕ್ಷೆ ಅನುಭವಿಸ್ಲೇಬೇಕು. ನಮ್ಗೆ ಇಷ್ಟ. ದರ್ಶನ್ ಪಾಪ ಅಭಿಮಾನಿ, ಅವನು ಆರಾಧ್ಯ ದೈವ ಅಂತ ಪೂಜಿಸೋನ್ಗೇನೆ ಈ ಥರ ಮರ್ಡ್ರ್ ಮಾಡಿಬಿಟ್ರೆ ದರ್ಶನ್ ಫ್ಯಾನ್ ಏನು ಹೇಳ್ಬೇಕು ಇದಕ್ಕೆ? ಇದಕ್ಕೇನು ಹೇಳ್ಬೇಕು? ತಪ್ಪು ನೋಡಿ ಮೇಡಮ್. ಯಾರು ಅಫಿಷಿಯಲ್ಗಳು ನೋಡೋರು ಭಯ ಬೀಳ್ತಾರೆ, ಅಯ್ಯೋ ಏನಪ್ಪ ಇವಂದು ಯಾಕೆ ನೋಡ್ಬೇಕಂತ ಅಸಹ್ಯ ಅನಿಸ್ತಾ ಇದೆ. ಈಗ ಅಭಿಮಾನಿಗಳು ಇರ್ಬೋದು ಸೆಕೆಂಡ್ರಿ, ಅದು ಅಸಹ್ಯ ಅನ್ಸುತ್ತಲ್ವ? ಇವಾಗ ನೀವೇ ನಾವೇ ಆಗಲಿ ಯಾರೇ ಆಗಲಿ ನೋಡ್ಬೇಕಾ, ದರ್ಶನ್ ಬಂತಪ್ಪ ನೋಡೋಣ ಅನ್ನೋತಾ ಇದ್ವಿ. ಈಗ ನೋಡೋಕ್ಕೆ ಮನ್ಸು ಬೇಜಾರು ಹೊರ್ಟೋಗ್ತು. ಒಬ್ಬನ ಮರ್ಡ್ರ್ ಮಾಡಿಬಿಟ್ರೆ ಎಂಥ ಮೇಡಮ್ ಜೀವ ಬರುತ್ತಾ? ಈಗ ಆ ಮಗು ಹೊಟ್ಟೆಲಿದೆ, ಗಂಡೋ ಹೆಣ್ಣೋ ಯಾವುದೋ, ಅದು ನಾಳೆ ದಿವಸ ಬಂದಿರ್ತಾನೆ ನಮ್ಮ ಅಪ್ಪ ಇಲ್ಲಿ ಅಂದಾಗ ಏನನ್ಸುತ್ತೆ? ಈ ಥರ ದರ್ಶನ್ ಕೊಲೆ ಮಾಡ್ದ ಅಂದರೆ ಆ ಹುಡುಗ ಏನನ್ಸುತ್ತೆ ಹೇಳಿ? ನಮ್ಮ ಅಪ್ಪನ ಕೊಲೆ ಮಾಡ್ದ ನಾಳೆ ದಿವಸ ಅವ್ನು ಅಂತಾನೆ, ನಮ್ಮ ಅಪ್ಪನ ಕೊಲೆ ಮಾಡ್ದ ಹಿಂಗೆ ಕಳ್ಳ ಅಂತ ಅಂತಾನಲ್ವ? ನೋವಿರಲ್ವಾ? ಅದೇ ಹೇಳ್ತಾ ಇರೋದು. ಇವತ್ತೇನೋ ಅವ್ರಿಗೆ ಮನೆಗೆ ದುಡ್ಡು ಕೊಡ್ಬೋದು, ಏನು ಬೇಕಾದ್ರೂ ಕೊಡ್ಬೋದು, ಸಾಹುಕಾರ ಮಾಡ್ಬೋದು, ಆದ್ರೆ ಜೀವ ಕೊಡೋಕ್ಕಂತೂ ಆಗಲ್ಲ. ಅವ್ನ ಮನೇಲಿ ಮಗ ಹೋದ, ಇವಾಗ ಏನನ್ಸುತ್ತೆ ಹೇಳಿ?
ಒಂದೇ ಮಗ.
ಒಂದೇ ಮಗ ಅಂತೆ ಪಾಪ, ಹೊಟ್ಟೆ ಉರಿತಾ ಇದೆ ನಮಗೆ. ಆ ಥರ ಮಾಡಬಾರ್ದಿತ್ತು. ಒಂದು ವಾರ್ನಿಂಗ್ ಮಾಡಿದ್ರೆ ಆಯಿತು, ಅವ್ರಿರೋ ಇನ್ಫ್ಲುಯೆನ್ಸ್ಗೆ ಸ್ಟೇಷನ್ಗೆ ಹೇಳಿದ್ರೆ ಸಾಕಾಯಿತು. ಅವ್ರಿಗೆ ಅವ್ನಿಗೆ ಎಷ್ಟು ಬೇಕೋ ಬೆಂಡೈತೆ ಅಲ್ಲೇ ರೆಡಿ ಮಾಡಿರೋರು. ಎಂತೆಂಥ ಕೆಲಸ ಮಾಡ್ತಾರೆ, ಇದು ಯಾವ್ದು ಅವ್ರಿಗಿತ್ತು? ಒಂದು ಫೋನ್ ಮಾಡಿದ್ರೆ ಅವ್ರಿಗೆ ಕಾಲು ಗೊತ್ಕೊಂಡು ಕೆಲಸ ಮಾಡಿರೋರು, ಮಾಡಲಿಲ್ಲ. ಏನು ಮಾಡ್ತೀರಾ? ಈ ಥರ ಮಾಡೋದು ತಪ್ಪು ಮೇಡಮ್, ಅದು ತಪ್ಪು ಮಾಡಬಾರ್ದಾಯ್ತು, ಮಾಡಿಬಿಟ್ಟಿದ್ದಾರೆ.
ಅವ್ರ ಬಗ್ಗೆ ಏನು ಹೇಳೋದು ಮೇಡಮ್, ಅವ್ರ ಪಡ್ಗ ಅವರು ಏನೋ ಮಾಡ್ಕೊಂಡಿದ್ದಾರೆ, ಇರಲಿ ಬಿಡಿ.
ಹ್ಮ್ ಹ್ಮ್
ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷು, ಶಂಕರ್ ನಾಗು, ಪುನೀತ್ ರಾಜ್ಕುಮಾರ್ ಇವ್ರು ಬಿಟ್ಟು ಕನ್ನಡ ಇಂಡಸ್ಟ್ರಿಲಿ ಇವು ಯಾವ ಮುಖಗಳು ಸೂಟೇ ಎಲ್ಲ ಇಂಡಸ್ಟ್ರಿಗೆ.
ಹ್ಮ್ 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 ಹ್ಮ್
ಇಷ್ಟೇ ಒಪಿನಿಯನ್. ಅವೇನು ಮಾಡೋಕ್ಕಾಗಲ್ಲ, ಅವೆಲ್ಲ ದುರಂಕಾರದ ಪರಮಾವಧಿ.
ಹಾ ಹಾ
ಅವ್ರು ಮಾಡೋದು ಅವ್ರು ಅನುಭವಿಸ್ತಾರೆ, ಕಾನೂನಿದೆ, ಅದಕ್ಕೆಲ್ಲ ಒಂದು ಎಂಡು ಬೀಳುತ್ತೆ.
ಹ್ಮ್ ಹ್ಮ್ ಇವಾಗ ಫ್ಯಾನ್ಸ್ ಎಲ್ಲ ಡಿ ಬಾಸ್ ತಪ್ಪೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡೋದು, ಜೈಕಾರ ಕೂಗ್ ಹಾಕೋದು ಮಾಡ್ತಿದ್ದಾರೆ. ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಅಭಿಮಾನ ಇರಬೇಕು, ಅಂಧ ಅಭಿಮಾನ ಇರಬಾರ್ದು, ಅಷ್ಟೇ ಹೇಳೋದು.
ಹ್ಮ್
ಅಭಿಮಾನ ಇರಬೇಕು, ಅಂಧ ಅಭಿಮಾನ ಇರಬಾರ್ದು, ಅಷ್ಟೇ ಹೇಳೋದು.
ಹ್ಮ್
ಮೇಡಮ್, ಒಬ್ಬ ಹೀರೋ ಆಗಿ ನಮ್ಮ ಅದು ಚಾಲೆಂಜಿಂಗ್ ಸ್ಟಾರ್ ಅಂತ ಹೆಸರು ತಗೊಂಡು ಅವರು ಒಂದು ಜನಗಳಿಗೆ ಒಂದು ಮಾದರಿ ಆಗಬೇಕಾಯಿತು. ಇಲ್ಲ, ಈ ತಪ್ಪು ಮಾಡೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು. ಈಗ ಮಾಡಿ ಅವ್ರ ಪಶ್ಚಾತ್ತಾಪ ಈಗ ಪಡ್ತಾ ಇದ್ದಾರೆ. ಇದ್ರ ಮುಂದೆನೇ ಸ್ವಲ್ಪ ಯೋಚನೆ ಮಾಡಬೇಕಾಯ್ತಲ್ಲ. ಈಗ ಒಂದು ಗ್ಯಾಂಗ್ ಅಂದಮೇಲೆ ಅವ್ರು ಏನೋ ಮಾಡ್ತಾರೆ ಅಂದರೆ ಏನೇನೋ ಮಾಡ್ತಾರೆ, ಅದೆಲ್ಲ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಯಾರೇ ಒಂದು ವ್ಯಕ್ತಿ ಆಗಲಿ ಮೇಡಮ್, ಒಬ್ಬ ಮಾನವ ವಿದ್ಯೆ ಅಂದಮೇಲೆ ಅವ್ರಿಗೂ ಆಸೆ ಆಕಾಂಕ್ಷೆ ಎಲ್ಲ ಇರ್ತೈತೆ, ಅವ್ರಿಗೂ ಬದುಕೋ ಇದೆಲ್ಲ ಇರ್ತೈತೆ. ತಪ್ಪು ಮನುಷ್ಯ ಮಾಡೋದು ತಪ್ಪು ಸಹಜ, ಅದನ್ನು ಯಾವ ರೀತಿ ತಿದ್ಕೊಂಡು ಹೋಗ್ಬೇಕು ಅದು ಅವ್ರು ಮಾಡಬೇಕಾಯ್ತು.
ಆದರೂ ಆ ಥರ ಮಾಡಿದ್ದಾರೆ ಅಂದರೆ ನಮಗೂ ಭಾಳ ಬೇಜಾರಾಗುತ್ತೆ. ಪಾಪ ಅವ್ರ ಫ್ಯಾಮ್ಲಿಯಲ್ಲಿ ಅವ್ರ ತಂದೆ ತಾಯಿನೂ ಎಲ್ಲರ ಥರನೇ ಅಲ್ವಾ ಮಕ್ಕಳನ್ನ ಎತ್ತಿರೋರು. ಅವರು ಈ ಥರ ಒಂದೊಂದು ನೆನೆಸ್ಕೋತಾ ಇರ್ತಾರೆ ರಾತ್ರಿ ಆಗಲೂ. ಅವ್ರನ್ನ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟರು ಆ ಥರ ಅವರು ನೆನೆಸ್ಕೊಂಡಾಗ ಅವ್ರಿಗೂ ಕಣ್ಣಲ್ಲಿ ನೀರು ಬರುತ್ತೆ. ಪಾಪ ಅವರು ನಿದ್ದೆ ಇರಲ್ಲ. ಅವರು ಈಗ ಇವರು ಮಾಡಿ ಇವ್ರಿಗೂ ಅಷ್ಟೇ, ಇವರು ಪಶ್ಚಾತ್ತಾಪ ಪಡ್ತಾ ಇರ್ತಾರೆ. ಇವ್ರಿಗೂ ಅದೆಲ್ಲ ಈಗ ಗೊತ್ತಾಗಿರ್ತದೆ. ಅದನ್ನೇ ಇದಕ್ಕೆ ಮುಂಚೆನೇ ಯೋಚನೆ ಮಾಡಿದರೆ ಈ ರೀತಿ ಎಲ್ಲ ಮಾಡಬಾರ್ದಾಯಿತು. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೋಡಬೇಕು.
ಇವಾಗ ದರ್ಶನ್ ಫ್ಯಾನ್ಸ್ ಎಲ್ಲರೂ ಪ್ರತಿಭಟನೆ ಮಾಡ್ತಿದ್ದಾರೆ, ನಮ್ಮ ಬಾಸ್ ತಪ್ಪೇ ಮಾಡಿಲ್ಲ ಅನ್ನೋ ತರ ವರ್ತನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಮಾಡ್ಕೊಳೋದೆಲ್ಲ ಅವ್ರ ತಪ್ಪು ಮೇಡಮ್ ಅದು. ಯಾಕಂದರೆ ಈಗ ಇಡೀ ರಾಜ್ಯಕ್ಕೆ ಗೊತ್ತಾಯಿತು, ಇಡೀ ಇದಕ್ಕೆ ಗೊತ್ತಾಯಿತು. ನಾವು ತಪ್ಪೇ ಮಾಡಿಲ್ಲ ಅಂದಮೇಲೆ ಆ ಥರ ಹೇಳೋದು ಸರೋಗಲ್ಲ. ಅವ್ರವ್ರು ಅವ್ರ ಥರ ವಹಿಸ್ಕೊಂಡು ಮಾತಾಡ್ತಾರೆ, ಅದರಿಂದ ಏನಿಲ್ಲ. ಆ ಥರ ವಹಿಸ್ಕೊಂಡು ಮಾತಾಡೋಂಗಿದ್ರೆ ಅವ್ರ ಪರವಾಗಿ ಬಂದು ಅದನ್ನು ಪ್ರೂಫ್ ಮಾಡಲಿ ಬಿಡಿ ಅಲ್ವಾ. ನಮಗೇನು ದರ್ಶನ್ ಮೇಲೆ ಇದಾ, ಅವರು ಅಷ್ಟೇ. ಆ ಥರ ಇಲ್ಲ ಅಂದರೆ ಬಂದು ಹೋರಾಟ ಮಾಡಿ ಆ ಪ್ರೂಫ್ ಏನಿಲ್ಲ ಅಂತ, ತಪ್ಪಿಲ್ಲ ಅಂತ ತೋರಿಸ್ಕೊಳ್ಳಿ. ಆಗ ಬೇಕಾದರೆ ಅವರ ಬಾಸು ಬೇಕಾದ್ರೆ ದೊಡ್ಡ ವ್ಯಕ್ತಿ ಮಾಡಿಕೊಳ್ಳಿ, ಪರವಾಗಿಲ್ಲ ಅಲ್ವಾ. ಆದ್ದರಿಂದ ಆ ರೀತಿ ಇದು ಮಾಡೋಕ್ಕಾಗಲ್ಲ. ಕಾರಣ ಸುಮ್ಮ ಸುಮ್ಮನೆ ಯಾರೂ ಅರೆಸ್ಟ್ ಮಾಡಿ ಸುಮ್ಮ ಸುಮ್ಮನೆ ಯಾರು ಇದು ಮಾಡೋಕ್ಕೆ ಹೋಗಲ್ಲ. ಆ ಸಾವಿರ ಈಗ ಸುಮ್ಮ ಸುಮ್ಮನೆ ಮಾಡಿದ್ರೆ ದರ್ಶನ್ ಬಿಟ್ಟಿರೋರ ಹೋಗ್ತಿದ್ರಾ ಕೈ ಕಟ್ಕೊಂಡು, ನಿಂತಿದ್ರಾ ಕೈ ಕಟ್ಕೊಂಡು? ಆದ್ದರಿಂದ ಆಗಿರ್ತೈತೆ ತಪ್ಪು. ಅವರು ವಹಿಸ್ಕೊಳೋದಕ್ಕಿಂತ ಅದು ಮಾಡಿರೋದು ಹೆಂಗೆ ಅಂತ ಅವರೇ ಅದು ಯೋಚನೆ ಮಾಡಬೇಕಷ್ಟೆ.
ಆದ್ರೆ ಅಭಿಮಾನಿಗಳು ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿನೇ ಜೈಕಾರ ಕೂಗ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಅವ್ರ ಮನೆಗಳಲ್ಲಾಗಿದ್ರೆ ಯಾರು ಕೂಗ್ತಿರ್ಲಿಲ್ಲ, ಇದು ಬೇರೆಯವ್ರ ಮನೆ ಆಗಿರೋದಲ್ಲ, ಅದಕ್ಕೆ ಕೂಗ್ತಾರೆ ಅಷ್ಟೇ, ಇನ್ನೇನಿಲ್ಲ. ಅವ್ರ ಮನೆಗಳಾಗಿದ್ರೆ ಯಾರು ಮಾತಾಡ್ತಿರ್ಲಿಲ್ಲ. ಇದು ಮಾಡಿದವರು ತಪ್ಪು ನಾವು ನೋಡಿಲ್ಲ, ತಪ್ಪಾದರೆ ಶಿಕ್ಷೆ ಆಗಬೇಕು ಅಷ್ಟೇ ಮೇಡಮ್.
ಈಗ ರೇಣುಕಾ ಸ್ವಾಮಿ ವ್ಯಕ್ತಿ ಹೆಂಡತಿ 5 ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ. ಆಮೇಲೆ ಅವ್ರ ಅಪ್ಪ ಅಮ್ಮನೂ ತುಂಬಾ ನೋವು ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗತ್ತೆ ಮೇಡಮ್, ಅದು ದೇವರೇ ಅವ್ರಿಗೆ ಶಕ್ತಿ ಕೊಡಬೇಕಷ್ಟೇ. ಪಾಪ ಅವ್ರು ನೊಂದಿದ್ದಾರೆ, ಅದ್ರಲ್ಲಿ ಏನೋ ಒಂದು ಸರ್ಕಾರದಿಂದ ಏನಾದ್ರು ಅವ್ರಿಗೆ ಒಂದು ಒಳ್ಳೇದು ಮಾಡಬೇಕು ಅಂತ ಹೇಳ್ಬೋದು ಅಷ್ಟೇ ಮೇಡಮ್. ಸರ್ಕಾರದಿಂದ ಅವ್ರಿಗೆ ಏನಾದ್ರು ಒಂದು ಒಳ್ಳೆ ಪರಿಹಾರ ಕೊಡಬೇಕು ಅಷ್ಟೇ. ಆಮೇಲೆ ದರ್ಶನ್ ಅವರು ಅದಕ್ಕೆ ಅವ್ರು ಮಾಡಿದ್ರೆ ತಪ್ಪು ಮಾಡಿದರೆ ಅವ್ರಿಗೆ ಏನಾದ್ರು ಒಂದು ಇದು ಮಾಡಿ ಪರಿಹಾರ ಅವರು ಮಾಡಿಕೊಡ್ಬೇಕು, ಸರ್ಕಾರದಿಂದನೂ ಆಗಬೇಕು, ಒಂದು ಒಳ್ಳೇದಾಗಬೇಕು ಅಷ್ಟೇ ಮೇಡಮ್. ಫ್ಯಾನ್ಸ್ಗಳು ನಾವು ಒಬ್ಬರು ಫ್ಯಾನ್ಸೇ, ನಾವು ದರ್ಶನ್ ಪಿಕ್ಚರು ನೋಡ್ತೀವಿ, ಎಲ್ಲರೂ ಪಿಕ್ಚರ್ ನೋಡ್ತೀವಿ. ಆದರೆ ದೊಡ್ಡ ಮನೆಯವ್ರ ಮನೆ ಪಿಕ್ಚರ್ ಅಂತೂ ನಾವು ಯಾವುದು ಮಿಸ್ ಮಾಡಲ್ಲ. ದರ್ಶನ್ ಅವ್ರದ್ದು ನೋಡಿದ್ದೀವಿ. ಈ ಥರ ಎಲ್ಲ ಮಾಡಿದ್ರೆ ಬೇಜಾರಾಗುತ್ತೆ, ಹಿಂಗೆ ನೋಡಬೇಕು ಅಂತ ಮನ್ಸು ಬರಲ್ಲ ನಮಗೆ ಅಂತಲ್ಲ, ಯಾರಿಗೂ ಮನ್ಸು ಬರಲ್ಲ. ಇವ್ರು ಮಾಡಿದ ತಪ್ಪು ಫ್ಯಾನ್ಗಳು ಅರ್ಥ ಮಾಡ್ಕೊಂಡೆ ಸ್ವಲ್ಪ ಸುಮ್ಮನಿದ್ರೆ ಒಳ್ಳೇದು ಅನ್ಸುತ್ತೆ ನಮ್ಗೆ ಗೊತ್ತಿರೋಂಗೆ. ಅಂದರೆ ಮಾಡಿದರೆ ಅವ್ರು ತುಂಬ ತಪ್ಪು ಮೇಡಮ್, ಇದು ಈ ಥರ ಮಾಡಬಾರ್ದಾಯಿತು. ಅವ್ರು ಒಳ್ಳೆ ನಟ ಆಗಿ ಈ ಥರ ಅವ್ರ ಅಪ್ಪನ ಹೆಸರೆಲ್ಲ ತುಂಬ ಚೆನ್ನಾಗಿದೆ, ಆದರೂ ಇವ್ರು ಮಾಡಿದ್ದು ತುಂಬ ತಪ್ಪು, ಅದಂತೂ ಗ್ಯಾರಂಟಿ.
ಅವ್ರು ಮಾಡಿದ್ದು ತಪ್ಪು ಅಂತ ಸಾಬೀತಾದ್ರೆ ಯಾವ ತರ ಶಿಕ್ಷೆ ಆಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಎಲ್ಲರಿಗೂ ಜನರಿಗೆ ಕೊಲೆಗಾರರಿಗೆ ಏನು ಶಿಕ್ಷೆ ಆಗುತ್ತೆ ಅದಾಗಬೇಕು ಮೇಡಮ್ ಮಾಡಿದರೆ. ಇಲ್ಲ ಅಂದರೆ ಅವ್ರು ತಪ್ಪು ಮಾಡಿಲ್ಲ ಅಂದರೆ ಬರ್ಬೋದು ಅಷ್ಟೇ, ಇನ್ನೇನು ಮಾಡೋಕೆ ಆಗಿದ್ರೆ ದೇವ್ರ ಇದ್ರಲ್ಲಿ ಆಗಲೇಬೇಕು ಶಿಕ್ಷೆ.
ಶಿಕ್ಷೆ ಆಗ್ಬೇಕಷ್ಟೇ ಎಲ್ರಿಗೂ. ಮಾಮೂಲಿ ಜನರಿಗೆ ಏನು ಕೊಡ್ತಾರೆ ಶಿಕ್ಷೆ, ಅದೇ ಕೊಡ್ಬೇಕಷ್ಟೇ ಅಲ್ವಾ? ಇವರು ಫಿಲಮ್ ಇಂಡಸ್ಟ್ರೀಸ್ ಹೀರೋ ಅಂತ ಕಮ್ಮಿ ಮಾಡಬಾರ್ದು. ಮಾಡಿದರೆ ಇವ್ರಿಗೆ ಶಿಕ್ಷೆ ಆಗ್ಬೇಕಷ್ಟೇ ಮೇಡಮ್.